ಇಡೀ ಮನುಕುಲಕ್ಕೆ ಒಂದೇ ಎಂದು ಸಾರಿದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಮಾತಂತೆ ಬ್ಯಾರಿ ಸಮುದಾಯ ನಡ್ಕೊಂಡು ಬರ್ತಾ ಇದೆ. ಇವತ್ತು ಯಾಕೆ ನಾನು ಇಲ್ಲಿಗೆ ಬಂದೆ ಅಂದರೆ, ಭಾಳ ಹತ್ತಿರದಿಂದ ಬಲ್ಲೆ, ಭಾವೈಕ್ಯತೆಗೆ ಹೆಸರಾದವರೇ ಬ್ಯಾರಿಗಳು. ಸೊ ಬಪ್ಪ ಬ್ಯಾರಿ ಎನ್ನುವರು ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ಕಟ್ಟಲಿಕ್ಕೆ ದೊಡ್ಡ ಪಾತ್ರ ಇದೆ ಅನ್ನೋದು ಕೂಡ ಇತಿಹಾಸ ಹೇಳ್ತಾ ಇದೆ. ಸೊ ಎಲ್ಲ ಜನಾಂಗ, ಮೊಗವೀರರಾಗಿರ್ಬೋದು, ಬಿಲ್ಲವರಾಗಿರ್ಬೋದು, ಜೈನರಾಗಿರ್ಬೋದು, ಜೊತೆ ಸೇರಿ ಈ ಬ್ಯಾರಿ ಸಮುದಾಯ ಎಲ್ಲರೂ ಕೂಡ ಒಟ್ಟಿಗೆ ಯಾವ ಸಂದರ್ಭದಲ್ಲೂ ಕೂಡ ಸೋದರತ್ವ ಭಾವನೆಯನ್ನು ಕಂಡುಕೊಂಡು ಒಟ್ಟಿಗೆ ಕನ್ನಡ ಭಾಷೆನೇ ಕನ್ನಡದವ್ರಿಗಿನ್ನ ಅಪಟವಾಗಿ ಭಾಷೆ ಮಾತಾಡೋರು ಬ್ಯಾರಿಗಳಂತ ನನಗೆ ಅರಿವಿದೆ. ಸೊ ಜೊತೆಲಿ 35-40 ವರ್ಷದಿಂದ ಕೆಲಸ ಮಾಡಿದ್ದೇನೆ. ಸೊ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಯಾರು ಯಾವ ಜಾತಿಯಲ್ಲಿ ಹೆಂಗೆ ಹುಟ್ಟಬೇಕು ಹೆಂಗೇನು ಅಂತೇಳಿ ಯಾರು ಲೆಕ್ಕ ಹಾಕ್ಕೊಂಡು ಅರ್ಜಿ ಹಾಕ್ಕೊಂಡು ಹುಟ್ಟಲಿಲ್ಲ. ಆದರೆ ಒಟ್ಟಿಗೆ ನಮ್ಮ ನಮ್ಮ ಧರ್ಮ, ನಮ್ಮ ಆಚರಣೆ, ನಮ್ಮ ಭಕ್ತಿನ ಉಳಿಸ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಇವತ್ತು ಬ್ಯಾರಿ ಸಮುದಾಯದವರೆಲ್ಲ ಸೇರಿ ಉದ್ಯೋಗ ಮೇಳ, ಶೈಕ್ಷಣಿಕವಾಗಿ, ಆರೋಗ್ಯಕರವಾಗಿ ತಾವೆಲ್ಲ ತಮ್ಮ ಸಮುದಾಯಗಳನ್ನು ಒಗ್ಗೂಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೀರಿ ಅಂತ ತಿಳಿದು ಭಾಳ ಸಂತೋಷ ಆಯಿತು. ನಾನು ನಿಮ್ಮ ಜೊತೆಲಿ, ಬ್ಯಾರಿಗಳ ಜೊತೆಯಲ್ಲ, ನಿಮ್ಮ ಎಲ್ಲ ಹೋರಾಟಕ್ಕೆ, ಸಂಘಟನೆಗೆ, ವಿಶೇಷವಾಗಿ Dakshina kannada ಜಿಲ್ಲೆಯ ಮಹಾಜನತೆಯ ನೋವು ನಲಿವಿಗೆ, ಸುಖಕ್ಕೆ, ಸಂತೋಷಕ್ಕೆ, ದುಃಖಕ್ಕೆ ಎಲ್ಲ ಜೊತೆ ಕೂಡ ನಾನು ಬದುಕಿದ ಜೊತೆಯಲ್ಲಿ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಒಳ್ಳೇದಾಗಲಿ, ಶುಭ ಆಗಲಿ. ಮುಂದಕ್ಕೆ ಕೇಳಿ, ನಾನು ಹೇಳ್ಕೊಡ್ತೀನಿ ಇನ್ನು ಹೆಂಗೆ ಹೆಂಗೆ ಫೆಸ್ಟಿವಲ್ ಮಾಡ್ಬೇಕು ನೀವು ಅಂತ. ಇನ್ನು ನನಗೆ ಆದಂಥ ಸ್ವಲ್ಪ ಅನುಭವ ಇದೆ, ಇನ್ನು ಹೊಸ ರೂಪವನ್ನು ಇದಕ್ಕೆ ತಾಳಬೇಕು. ಭಾಳ ಶ್ರಮ ಪಟ್ಟಿದ್ದೀರಿ. ಸಂಘಟನೆ ಅಷ್ಟು ಸುಲಭ ಅಲ್ಲ, ಎಲ್ಲರಿಗೂ ಸಹ ಎಲ್ಲರ ಕೈಲೂ ಸಂಘಟನೆ ಮಾಡೋಕ್ಕಾಗೋದಿಲ್ಲ, ಬೇಕಾದಷ್ಟು ಅನುಭವ ಬೇಕಾಗ್ತದೆ. ಬಟ್ ಆದರೂ ಭಾಳ ಪ್ರಯತ್ನ ಪಟ್ಟು ಮಾಡಿದ್ದೀರಿ. ತಮ್ಗೆ ಒಳ್ಳೇದಾಗಲಿ, ಶುಭ ಆಗಲಿ.